ಅವೈಜ್ಞಾನಿಕವಾಗಿ ಡಿವೈಡರ್ ತೆರವುಗೊಳಿಸುವಂತೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಯ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಯ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರ ಅಗತಗೌಡನಹಳ್ಳಿ ಗೇಟ್ ಬಳಿ ತಿರುವಿನಲ್ಲಿ ಪೆಟ್ರೋಲ್ ಬಂಕ್ ನಿರ್ಮಿಸಲಾಗಿದ್ದು, ಅವೈಜ್ಞಾನಿಕವಾಗಿ ಡಿವೈಡರ್ ಹಾಕಿದ್ದು, ಅದನ್ನು ತೆರವುಗೊಳಿಸುವಂತೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಪೆಟ್ರೋಲ್ ಬಂಕ್ ಮುಂಭಾಗ ರಸ್ತೆ ತಡೆ ನಡೆಸಿ ಸಂಘಟನೆ ವತಿಯಿಂದ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಲಾಯಿತು. ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಸುರೇಶ್ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಮಹಮ್ಮದ್ ಉಸ್ಮಾನ್, ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜು, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಪಿ ನಾಯಕ್, ತಾಲೂಕು ಉಪಾಧ್ಯಕ್ಷರಾದ ನಟರಾಜ್ ಗೌಡರು, ಅಣ್ಣೂರು ಗ್ರಾಮ ಘಟಕ ಅಧ್ಯಕ್ಷರು ಮಹಾದೇವ್ ಸ್ವಾಮಿ, ತೆರಕಣಾಂಬಿ ಹೋಬಳಿ ಘಟಕದ ಕಾರ್ಯದರ್ಶಿ ಬಂಗಾರ ಸ್ವಾಮಿ, ವಿಶ್ವಕರ್ಮ ಪಾಪಣ್ಣ ಕುಮಾರ, ಮಣಿ ಚಿಂತಾಮಣಿ, ಸೂರ್ಯಗೌಡ, ಶಂಕರ್ಗಿರಿ ಪ್ರವೀಣ್, ಲಾಯರ್ ಕಾರ್ತಿಕ್, ಕನ್ನಡ ಹಿರಿಯ ಹೋರಾಟಗಾರರು ಬ್ರಹ್ಮಾನಂದ ಮತ್ತು ಸಂಘಟನೆಯ ಸದಸ್ಯರು ಇದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕನ್ನೇಗಾಲ, ಗುಂಡ್ಲುಪೇಟೆ.
ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಬಸವರಾಜ ಎಂ ಪಡಕೋಟೆ ಅವರ ಅಧ್ಯಕ್ಷತೆಯಲ್ಲಿ ನಡೀತಿರುವ ಚಾಮರಾಜನಗರ ಜಿಲ್ಲಾ ಹಾಗೂ ಗುಂಡ್ಲುಪೇಟೆ ತಾಲೂಕು ವತಿಯಿಂದ ಇವತ್ತು ನೀವು ಅವ- ಅವೈಜ್ಞಾನಿಕವಾದ ಒಂದು ಡಿವೈಡರ್ ಅನ್ನ ತೆರವುಗೊಳಿಸೋದಕ್ಕೆ ನಮ್ಮ ಒಂದು ಹೋರಾಟ ಇದು. ನಾವು ಯಾವ ಒಂದು ಪೆಟ್ರೋಲ್ ಬಂಕ್ ಮಾಲೀಕನ ವಿರುದ್ಧವಲ್ಲ ಅಲ್ಲ, ಮತ್ತೊಬ್ಬ ಇನ್ನೊಬ್ಬರ ವಿಚಾರನೂ ಅಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಈ ಡಿವೈಡರ್ ಮಾಡಿರೋದು ತುಂಬಾ ತೊಂದರೆ ಆಗಿದೆ. ಇದರಿಂದ ಸಾಕಷ್ಟು ಸಾವು ನೋವುಗಳನ್ನು ಸಂಭವಿಸಿದೆ. ಹಾಗೇನೆ ಆಕ್ಸಿಡೆಂಟ್ಗಳು ತುಂಬಾ ಆಗಿದೆ. ಹಾಗಾಗಿ ಇದು ಸೂಕ್ತ ಇದ್ರ ಇದನ್ನ ಸೂಕ್ತವಾದ ಕ್ರಮ ತಗೊಂಡು ಆದಷ್ಟು ಬೇಗ ಈ ಡಿವೈಡರ್ನ ತೆರ- ತೆರವುಗೊಳಿಸ್ಬೇಕು ಅಂತ ಹೇಳಿ ಈ ನಮ್ಮ ಕರ್ನಾಟಕ ಸೇನಾ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಆಗ ಹಾಗೂ ಇದನ್ನ ತೆರವುಗೊಳಿಸ್ತಾ ಇದ್ದಲ್ಲಿ ಮುಂದೆ ಇನ್ನೂ ಹಂತ ಹಂತವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಹಾಗಂತ ಹೇಳ್ತಾ ನಾವು ಈ ಹೋರಾಟನ ಅಂತ್ಯಗೊಳಿಸ್ತಾ ಇಲ್ಲ, ಇನ್ನು ಮುಂದುವರಿಸ್ತೀವಿ. ಹಾಗೇನೆ ನಮ್ಮ ಇಲ್ಲಿ ಬಂದಿರುವಂತ ಎಲ್ಲ ನಮ್ಮ ಕರ್ನಾಟಕ ಕರ್ನಾಟಕ ಸೇನೆಯ ವ- ಪದಾಧಿಕಾರಿಗಳಿಗೆ ವಂದಿಸುತ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.